ಕ್ಯಾಪ್ಟನ್ಸಿಯಿಂದ ಹೊರಗೆ ಹಾಕಿದಂಥ ಮನೇಲಿರುವಂಥ ಪಾಪಿಗಳು ಮತ್ತೆ ಅನ್ಯಾಯ ಮಾಡಿಬಿಟ್ರು ಪ್ರತಾಪ್ಗೆ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರತಾಪ್ಗೆ ಮಾಡಿದ್ದು ಏನು, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಪ್ರತಾಪ್ನೇ ಗೆಲ್ಲಬೇಕು ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ "ಪ್ರತಾಪ್ is a winner" ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇವ್ರು ಏನೇ ಅನ್ಯಾಯ ಮಾಡಿದ್ರು ಜನಗಳು ಸಪೋರ್ಟ್ ಮಾಡೇ ಮಾಡ್ತಾರೆ ಎಂಬುದಾದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಇಲ್ಲಿ ಬಿಗ್ ಬಾಸ್ ಒಂದು ಮಾತನ್ನು ಹೇಳ್ತಾರೆ. ಅದು ಏನಪ್ಪ ಅಂತಂದರೆ, ಈ ವಾರ ಎಲ್ಲರ ಪೋಷಕರು ಕೂಡ ಬಂದರು, ಅವರವರ ಅನುಸಾರವಾಗಿ ಆಯ್ಕೆಯನ್ನು ಕೂಡ ಮಾಡಿದರು ಕ್ಯಾಪ್ಟನ್ಸಿಗೆ. ಈ ಕ್ಯಾಪ್ಟನ್ಸಿ ಹೈಯೆಸ್ಟ್ ವೋಟ್ ತೆಗೆದುಕೊಂಡು ರೇಸ್ನಲ್ಲಿ ಇರುವಂಥವ್ರು ಸಿರಿ, ಸಂಗೀತ ಹಾಗೂ ಪ್ರತಾಪ್ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಈ ಮೂವರಲ್ಲಿ ಇಡೀ ಇಡೀ ಮನೆಯವರು ಒಂದು ಕಾರಣಗಳನ್ನು ಕೊಟ್ಟು ಯಾರು ಈ ರೇಸ್ನಿಂದ ಹೊರ ಉಳಿಬೇಕು ಅಂತ ಹೇಳಬೇಕು ಅಂತ ಹೇಳ್ತಾರೆ. ಆಗ ಸಂಗೀತ ಒಬ್ಳು ಬಿಟ್ಟು ಎಲ್ಲರೂ ಕೂಡ ತೆಗೆದುಕೊಳ್ಳೋ ಹೆಸರೇ ಅದು ಪ್ರತಾಪ್. ಸಾಕಷ್ಟು ನಾನಾ ಕಾರಣಗಳು, ವಿವಾದ ಕಾರಣಗಳು, ಬೇಡದರಂಥ ಕಾರಣಗಳನ್ನು ಕೊಟ್ಟು ಪ್ರತಾಪನಿಂದ ಕ್ಯಾಪ್ಟನ್ಸಿ ಕನಸಿಗೆ ಭಗ್ನ ಮಾಡಿ ಹೊರಗುಳಿಯುವಂತೆ ಮಾಡಿದ್ದಾರೆ. ಇವೆಲ್ಲ ವಿನಯ್ದು ಸ್ಟ್ರಾಟಜಿ ಪ್ಲಾನ್ ಅಂತಲೂ ಕೂಡ ಹೇಳಲಾಗ್ತದೆ. ಯಾಕೆಂದರೆ ಪ್ರತಾಪ್ನ ಹೊರಗಟ್ಟು.